ನೀವು ಅಂದುಕೊಂಡ ಕೆಲಸ 200% ಆಗುತ್ತೆ ಅನ್ನೋದಾದರೆ ಈ ಕಲ್ಲು ಎಡಭಾಗಕ್ಕೆ ತಿರುಗುತ್ತೆ, ಮತ್ತು ಬಲಭಾಗಕ್ಕೆ ತಿರುಗಿದ್ರೆ ನೀವು ಅಂದ್ಕೊಂಡಿರೋ ಕೆಲಸ 100% ಆಗುತ್ತೆ ಅಂತ. ಈ ಕಲ್ಲು ತಿರುಗದೇನೆ ನಿಂತ್ಕೊಂಡಿದ್ರೆ ನೀವು ಅಂದ್ಕೊಂಡಿರೋ ಕಾರ್ಯ ಆಗಲ್ಲ, ಮತ್ತು ಇನ್ನೂ ಟೈಮ್ ಹಿಡಿಯುತ್ತೆ ಅಂತ. ಇಲ್ಲಿಗೆ ಪ್ರತಿದಿನ ನೂರಾರು ಭಕ್ತರು ಬಂದು ಅವರ ಕಷ್ಟಗಳಿಗೆ ಶಾಶ್ವತ ಪರಿಹಾರವನ್ನು ಪಡೆದುಕೊಂಡಿರುತ್ತಾರೆ. ಅನೇಕ ಸಮಸ್ಯೆಗಳಿಗೆ ಇಲ್ಲಿ 3 ವಾರದಲ್ಲಿ ಶಾಶ್ವತ ಪರಿಹಾರವನ್ನು ಕಂಡುಕೊಂಡಿರುವಂತಹ ಉದಾಹರಣೆಗಳು ಇಲ್ಲಿ ನಾವು ನೋಡಬಹುದು. ಕೋರ್ಟ್ ಕೇಸ್, ಭೂಮಿ ವಿಚಾರ, ಕುಡಿತ, ಮಕ್ಕಳಾಗದೇ ಇರುವುದು ಮತ್ತು ಮದುವೆ ಸಮಸ್ಯೆ, ಇತರ ಹಲವು ಸಮಸ್ಯೆಗಳಿಗೆ ಇಲ್ಲಿ ನಾವು ಒಂದು ಪರಿಹಾರ ಕಂಡುಕೊಳ್ಳಬಹುದು.
ಸರ್, ಈ ಮರದ ವಿಶೇಷತೆ ನೋಡಿ ಸರ್, ಇವಾಗ ಯಾವ್ದಾದ್ರು ಒಂದು ಸಸಿಯಲ್ಲಿ ನಾವಾಗ ನಾವೇ ಸೃಷ್ಟಿ ಮಾಡೋಕ್ಕಾಗಲ್ಲ ಸರ್, ಯಾಕಂದರೆ ಅದು ದೈವ ಸೃಷ್ಟಿಯಾಗಿರುತ್ತೆ. ಈ ಮರದೊಂದು ಹೂವನ್ನೇ ಹಾವಿನ ಎಡೆ ಥರ ಇದೆ ಸರ್. ವಿಶೇಷವಾಗಿ ಒಂದು ನಾಗದೋಷಕ್ಕೆ ಸಂಬಂಧಪಟ್ಟಂಗೆ ಸರ್, ಯಾಕಂದರೆ ಕೆಲವ್ರಿಗೆ ಮದುವೆಗಳಾಗ್ತಾರಲ್ಲ, ಕೆಲವ್ರಿಗೆ ಮಕ್ಕಳಾಗ್ತಾರಲ್ಲ, ಕೆಲವರು ನಾಗದೋಷ ಆದಾಗ ಎಲ್ಲೂ ಕೆಲಸ ಕಾರ್ಯಗಳು ಏನೂ ಸಿಗ್ತಾರಲ್ಲ. ಬಟ್ ಇಲ್ಲಿ ಬಂದು 48 ರೌಂಡ್ ಪ್ರದಕ್ಷಿಣೆ ಮಾಡಿ ನೀರು ಹಾಕ್ಸ್ಕೊಂಡು ಒಂದು ಮರಕ್ಕೊಂದು ಮುಡುಪು ಕಟ್ಟಿ ಅಲ್ಲೊಂದು ಸ್ವಲ್ಪ ಅಮ್ಮನಿಗೆ ಒಂದು ಮೊಸರೊಂದು ಎಡೆ ಹಾಕಿದ್ರೆ ಸಾಕು ಸರ್, ಅವ್ರ ನಾಗದೋಷ ಅನ್ನೋದು ಕಳೆದೋಗುತ್ತೆ.
ಇಲ್ಲಿ ವಿಶೇಷವಾಗಿ ಕಟ್ಟೊಡಿತಾರೆ. ಇಲ್ಲಿ ಕಟ್ಟೋಡಿಸೋದ್ರಿಂದ ಯಾವುದೇ ರೀತಿಯಾದಂತಹ ದೃಷ್ಟಿದೋಷ ಆಗಲಿ ಮತ್ತು ಮಾಟ ಮಂತ್ರ ಆಗಲಿ ನಮ್ಮ ಹತ್ರ ಸುಳಿಯಲ್ಲ, ಶಾಶ್ವತವಾಗಿ ಅದು ನಮ್ಮ ಹತ್ರ ಬರಲ್ಲ ಅಂತ ಇಲ್ಲಿ ಹೇಳ್ತಾರೆ. ಹಾಗಾದರೆ ಈ ದೇವಿಯಾದರೂ ಯಾರು, ಈ ದೇವಸ್ಥಾನ ಎಲ್ಲಿ ಬರುತ್ತೆ, ಸೊ ಎಲ್ಲ ಒಂದು ಮಾಹಿತಿಯನ್ನು ಸ್ವಾಮಿ ಅವನು ಕೇಳಿ ತಿಳಿಯೋಣ ಬನ್ನಿ.
ಶುಕ್ರವಾರ, ಮಂಗಳವಾರ, ಭಾನುವಾರ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಪೂಜೆ ನಡೀತೈತೆ. ವಿಶೇಷವಾಗಿ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಹೋಮ ಎಲ್ಲ ಇರುತ್ತೆ. ಅದ್ರಲ್ಲಿ ಬಂದು ಒಂದು ಮೂರ್ಖಿತ ಭಾಗಿಯಾದರೆ ಅವ್ರ ಒಂದು ಕಷ್ಟ, ಅಕಸ್ಮಾತು ಮನೆ ಸಮಸ್ಯೆ ಆಗಬಹುದು, ಆರೋಗ್ಯ ಸಮಸ್ಯೆ ಆಗಬಹುದು, ಹಣಕಾಸಿನ ತೊಂದರೆ ಆಗಬಹುದು, ಕೆಲವ್ರಿಗೆ ಏನಾದರೂ ಮಂಡಿ ನೋವು, ಆ ಥರ ಇನ್ನೂ ನಾನಾ ಥರ ಸಮಸ್ಯೆ ಇರುತ್ತೆ ಸರ್. ಅದಕ್ಕೆಲ್ಲ ಪರಿಹಾರ ಹೋಮದಲ್ಲಿ ಸಿಗುತ್ತೆ ಸರ್. ಊರು ಡಿಸ್ಟಿಕ್ಕು, doddaballapur ತಾಲೂಕು, ತೂಬಗೆರೆ ಹೋಬಳಿ, ಗಂಟಿಗಾನಹಳ್ಳಿ ಗ್ರಾಮ ಸರ್. ಇದು ಬಂದು ಅಕಸ್ಮಾತ್ ಏನೋ ಗೊತ್ತಾಗ್ಲಿಲ್ಲ ಅಂದರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಒಂದು ಆಯ್ ಅಂತ ಮೆಸೇಜ್ ಮಾಡಿದ್ರೆ ಲೊಕೇಶನ್ ಹಾಕೊಂಡು ಕೊಡ್ತೀವಿ ಸರ್. ಒಬ್ರಿಗೆ ಇವಾಗ ಎಲ್ಲೋ ಹೋಗ್ತಾರೆ, ನಾಲ್ಕು ದೋಷ ಐತೆ ಅಂತ ಹೇಳ್ತಾರೆ, ಅಲ್ಲೆಲ್ಲ ಹೋಗಿ ಹೋಮ ಮಾಡಿಸ್ಬೇಕು, ಇಲ್ಲೆಲ್ಲ ಹೋಗಿ ಹೋಮ ಮಾಡಿಸ್ಬೇಕು, ಅವೆಲ್ಲ ಇಲ್ಲಿ ಏನಿಲ್ಲ ಸರ್. ಜಸ್ಟ್ ಬಂದು ಒಂದು ಮಡಿಕೆಯಲ್ಲಿ ನೀರು ಹಾಕ್ಸ್ಕೊಂಡು ಅವ್ರು 9 ವಾರ ಮಾಡೋಷ್ಟಕ್ಕೆ ಆ ನಾಲ್ಕು ದೋಷ ಅನ್ನೋ ಸಂಪೂರ್ಣವಾಗಿ ಹೋಗಿರುತ್ತೆ. ಅಮ್ಮನಿಗೊಂದು ನೈವೇದ್ಯ ಒಂದು 9 ಜನಕ್ಕೋ ಅಥವಾ ಅವ್ರ ಕೈಲಿ ಎಷ್ಟಾಗುತ್ತೋ ಶಕ್ತಿ ಮೀರಿ ಒಂದು ಸ್ವಲ್ಪ ಅನ್ನದಾನ ಮಾಡಿದ್ರೆ ಸಾಕು ಸರ್. ಲಾಸ್ಟಲ್ಲಿ ಇಷ್ಟೇ. ಇದು ಎಲ್ಲ ಕಡೆನೂ ಅಮ್ಮ ಬಂದು ಒಂದು ಬಲಗಡೆ ವಾಗ್ದಾನ ಅನ್ನೋದು ಸಿಗುತ್ತೆ ಸರ್. ಬಟ್ ಇಲ್ಲಿ ಯಾವ ಥರ ಅಂದರೆ ಒಂದು ಎಡಗಡೆ ವಾಗ್ದಾನ ಇರುತ್ತೆ ಸರ್. ಅಂದರೆ ಎಡಗಡೆ ಏನಾದ್ರು ಅಮ್ಮ ಕೊಟ್ಟವಳು ಅಂದರೆ 100% ಕೆಲಸ ಆಗುತ್ತೆ ಸರ್. ಏನನ್ನು ಎಲ್ಲೂ ಪ್ರಶ್ನೆ ಕೇಳೋಂಥ ಅವಶ್ಯಕತೆನೇ ಇರೋದಿಲ್ಲ. ಅಕಸ್ಮಾತ್ ಬಲಗಡೆ ಕೊಟ್ಟರು ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ ಕೆಲಸ. ಅಕಸ್ಮಾತ್ ತಿರುಗಲಿಲ್ಲ ಅಂದರೆ ಕೆಲಸನೇ ಆಗಲ್ಲ, ಆ ಕೆಲಸ ಕೈ ಇಕ್ಕದೆ ಉತ್ತಮ ಅಲ್ಲ. ಅಕಸ್ಮಾತ್ ಇದು ಕಲ್ ಮೇಲೆ ಕೆಳೀತಾದ್ಮೇಲೆ 9 48 ರೌಂಡ್ ಪ್ರದಕ್ಷಿಣೆ ಮಾಡಿ ಒಂದು ಮುಡ್ಪನ್ನ ಹಿಡ್ದು ಆ ಮರ ಕಟ್ಟಬೇಕಾಗುತ್ತೆ ಸರ್. ಆ ಮರದಲ್ಲಿ ವಿಶೇಷವಾಗಿ ಏನಂದ್ರೆ ಒಂದು ಹಾವಿನ ಎಡೆ ಥರ ಇದೆ ಸರ್. ಹೂವನೇ ಒಂದು ಅಗ್ನಿ ಮೂಲೆಯಲ್ಲಿ ಇರೋದ್ರಿಂದ ನಮ್ದು ಏನೇ ಒಂದು ಸಮಸ್ಯೆ ಆಗಿದ್ರು ಸರ್, ಆ ಒಂದು ಅಗ್ನಿ ಮೂಲೆಯಲ್ಲಿ ಯಾವ ಥರ ಮರ ಇದೆಯೋ, ಅಗ್ನಿ ಯಾವ ಥರ ಒಂದು ಉರ್ದಿ ಸುಟ್ಟಾಕುತ್ತೋ ಅದೇ ಥರನೇ ನಮ್ಮ ಕಷ್ಟಗಳೆಲ್ಲನೂ ಅದು ಸುಡುತ್ತೆ ಸರ್. ಯಾಕಂದ್ರೆ ಅಮ್ಮನ ವಿಶೇಷತೆ ಸ್ಥಾನನೇ ಆ ಒಂದು ಮರ.
ಸ್ವಾಮಿ, ಇನ್ನೊಂದು ಇದು ಎಡಗಡೆ ತಿರುಗಿದ್ರೆ 100% ಆಗುತ್ತೆ ಅಂತ ಹೇಳಿದ್ರಲ್ಲ, ಕೆಲವೊಂದು ಕಡೆ ಎಡಗಡೆ ತಿರುಗಿದ್ರೆ ಆಗಲ್ಲ ಅಂತಾರಲ್ವಾ?
ಹೌದು ಸರ್. ಇಲ್ಲ ಸರ್, ಇಲ್ಲಿ ಅಮ್ಮ ಬಂದಿನೇ ಎಡಗೈ ವರದಾನಿ ಸರ್.
ಹ್ಞೂ.
ಅಮ್ಮನೇ ಎಡಗೈ ವರದಾನಿ. ಎಡಗೈ ವರದಾನಿ ಆಗಿರೋದ್ರಿಂದ 100% ಎಡಗಡೆನೇ ಕೊಡ್ಬೇಕಿಲ್ಲಿ. ಎಡಗಡೆ ಕೊಟ್ಟರೆ 200% ಕೆಲಸ ಆಗುತ್ತೆ. ಬಲಗಡೆ ಕೊಟ್ಟರೆ ಸ್ವಲ್ಪ ಲೇಟ್ ಆಗುತ್ತೆ, ಸ್ವಲ್ಪ ಲೇಟ್ ಆಗುತ್ತೆ. ಅಕಸ್ಮಾತ್ ತಿರುಗಲಿಲ್ಲ ಕಲ್ಲು, ಕೆಲಸ ಆಗಲ್ಲ, ಆ ಕೆಲಸ ಕೈ ಕಡೆ ಬೇಡ ಅಂತ ಅಮ್ಮ ಸೂಚನೆ ಕೊಡ್ತಾಳೆ ಸರ್.
ಅಕ್ಕ ನಮಸ್ತೆ. ಅಕ್ಕ, ಎಲ್ಲಿಂದ ಬರ್ತಾ ಇರೋದು?
ನಾವು ಬೆಂಗಳೂರಿನಿಂದ ಬಂದಿದ್ದೀವಿ.
ಬೆಂಗಳೂರಿಂದ. ಅಕ್ಕ, ಎಷ್ಟು ವಾರದಿಂದ ಬರ್ತಾ ಇದ್ದೀರಾ?
ನಾವು ಇದು ಯೂಟ್ಯೂಬಲ್ಲಿ ನೋಡಿದೆ.
ಓಕೆ.
ನಮಗೆ ಇವತ್ತಿಗೆ ಮೂರನೇ ವಾರ ಬಂದಿದ್ದೀವಿ. ಅನುಕೂಲ ಆಗ್ತಾ ಬರ್ತಾ ಇದೆ. ಖಂಡಿತ 9 ವಾರ ಬರಬೇಕು. 9 ವಾರ ಬಂದ್ರೇ ನಮಗೂ ಒಳ್ಳೇದಾಗುತ್ತೆ.
ಅಂದರೆ ಮುಂಚೆಗೂ ಇವಾಗ ಪರವಾಗಿಲ್ವಾ? ರಿಸಲ್ಟು ಚೆನ್ನಾಗಿದೆಯಾ? ಮತ್ತು 9 ವಾರ ಬರಲೇಬೇಕಾ ಇಲ್ಲಿ?
9 ವಾರ ಬರಬೇಕು. 9 ವಾರದಲ್ಲಿ ನಮಗೆ ರಿಸಲ್ಟು ಏನಂತ ಗೊತ್ತಾಗುತ್ತೆ.
ಓ, ನಿನ್ನ ಹೆಸರು? ಸುಭಿಕ್ಷ. ಎಲ್ಲಿಂದ ಬಂದಿರೋದು? ಬೆಂಗಳೂರಾ?
ನಟನಗರ.
ಓಕೆ. ಅದೇ ಆ ಕಲ್ ಇದ್ರ ಮೇಲೆ ಕುತ್ಕೊಂಡಲ್ಲ, ಅದು ಅಮ್ಮನೇ ತೀರ್ಸಿದ್ದ ಇಲ್ಲ ನಿನ್ ತಿರುಗಿದ್ದದು? ಅಮ್ಮನೇ ತೀರ್ಸಿದ್ರಾ? ಏನು ಕೇಳ್ಕೊಂಡಿದ್ದೆ? ತಮ್ಮ ಬೇಕಂತ ಕೇಳ್ಕೊಂಡಿದ್ದ? ಅಮ್ಮ ವರ ಕೊಟ್ರಾ? ಓಕೆ, ಖುಷಿನ ಹಾಗಾದರೆ? Thank you.